ನೀವೇನ್ ಹೇಳಿದ್ರಲ್ಲ, ಈ ಕಡೆ ಬಂದ್ ಐದ್ ಸಾವಿರದ ಆರ್ನೂರು ಬರೀ ಕಲ್ಯಾಣ ಕರ್ನಾಟಕ, ಇಡೀ ರಾಜ್ಯಕ್ಕೆ ಬರೀ ಐದ್ ಸಾವಿರ ಸರ್. ಅಂದ್ರೆ ಹೆಚ್ಚು ಒತ್ತನ್ನ ಕೊಡೋದಕ್ಕೆ ನಾವು ಮಾಡ್ತಾ ಇರೋದು. ಪ್ಲಸ್ ನಮ್ಮ ಹೆಸರು ಮರ್ತೋಗ್ಬಿಡ್ತು, ಹೇಮಲತಾ ಅವರು, ಅಮ್ಮ ನೀವು ಶ್ರೀಮತಿ ಹೇಮ ಹೇಮಲತಾ ಅವ್ರು ತಾವು ಹೇಳಿದ್ರಮ್ಮ, ಏನಂತ ಹೇಳಿದ್ರಿ ನೀವು?
Pratap Naik.
ಕೆಲವು ಶಾಲೆಯಲ್ಲಿ ನಿಮಗೆ ಅಡ್ಮಿಷನ್ ಸಿಗ್ತಾ ಇಲ್ಲ ಅಂತ. ಯಾವ ಶಾಲೆ? ಕೆ ಪಿ ಎಸ್ ತಾನೆ. ಹಾ, ಅದಕ್ಕೆ ಇತಿಹಾಸದಲ್ಲಿ ಇದುವರೆಗೂ ಮೂರ್ ಮುನ್ನೂರ ಆರು ಆರು ಶಾಲೆಗಳಿದ್ದಾವೆ ಅಷ್ಟೇ ನಮ್ಮ ರಾಜ್ಯದಲ್ಲಿ. ಈಗ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರ ಎ ಡಿ ಬಿ ಬ್ಯಾಂಕಿಂದ for the first time sir ನಾವು ಬಂದ ಮೇಲೆ ಎರಡ್ ಸಾವಿರದ ಐನೂರು ಕೋಟಿಯಲ್ಲಿ ಐನೂರು ಶಾಲೆಗಳನ್ನ ನಾವು ಇಡೀ ರಾಜ್ಯದಲ್ಲಿ ಒಂದೇ ಸತಿಗೆ ನಾವು ಓಪನ್ ಮಾಡ್ತಕ್ಕಂಥದ್ದು. ಇಷ್ಟು ವರ್ಷದಲ್ಲ, ಎರಡ್ ಸಾವಿರದ ಹದಿನೆಂಟರಿಂದ ಇವತ್ತವರೆಗೂ ಎಷ್ಟು ವರ್ಷ ಆಯ್ತು? ಏಳು ಎಂಟು ವರ್ಷ ಆಯ್ತು. ಆದ್ರೆ ಬರೀ ಒಂದೇ ವರ್ಷದೊಳಗೆ, ಅಂದ್ರೆ ಈಗ ಬರ್ತಕ್ಕಂಥ ಇನ್ನೊಂದು ಎರಡು ಮೂರು ಒಂದು ತಿಂಗಳೊಳಗೆ ಸರ್ ಐನೂರು ಶಾಲೆ ಜೊತೆಗೆ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಕ್ಸ್ಟ್ರಾ ಒಂದು ನೂರು ಕೆ ಪಿ ಎಸ್ ಶಾಲೆಗಳನ್ನ ಕೊಡ್ತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡಿ ಇನ್ನೊಂದು ವಾರದೊಳಗೆ ಹತ್ತು ದಿವಸದೊಳಗೆ ಅದು ನೋಟಿಫಿಕೇಶನ್ ಕೂಡ ಹೊರಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ. ಅಂದ್ರೆ ತಪ್ಪು ಎಲ್ಲಾಗಿದೆ, ಯಾರಿಂದ ಆಗಿದೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ತಪ್ಪುಗಳಾಗಿದ್ದಾವೆ, ಯಾರ್ಯಾರಿಂದ ಅಲ್ಲ, ಸರಿ ಮಾಡ್ತಕ್ಕಂಥ ಪದ್ಧತಿಯನ್ನ ವಿಶ್ವನಾಥ್ ಸಾಹೇಬ್ರೆ ನೀವೆಲ್ಲರೂ ಕೂಡ ಈ ಸ್ಥಾನದಲ್ಲಿ ಇದ್ದವರು, ನನಗೆ ಅದು ಗೊತ್ತಿದೆ. ನನಗೆ ನಿಮ್ ಗೈಡೆನ್ಸ್ ಕೂಡ ಕೇಳ್ತೀವಿ. ನೀವು ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂದರ್ಭದಲ್ಲಿ ಮತ್ತೆ ನಾವು ನಿಮ್ಮ ಸಜೆಷನ್ಸ್ ನಾನು ತಗೋಬೇಕಂದ್ರೆ ಸದನದಲ್ಲೇ ನಾನು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತೆ ಈ ಸದನ ಆದ ತಕ್ಷಣ ಸರ್ ಮತ್ತೆ ಯಾವಾಗಾದ್ರೂ ಆಯ್ತು ಸರ್ ವಿಚಾರಗಳನ್ನ ಇನ್ನೂ ಕೂಡ ನಾನು ಚರ್ಚೆಗೆ ಏನಾದ್ರು, ಯಾಕೆಂದ್ರೆ ಇಲ್ಲಿ ಇನ್ನೂ ಸುಮಾರಷ್ಟು ಮಾತಾಡಕ್ಕೆ ಅವ್ರಿಗೆ ಆಸೆ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಮತ್ತೆ ಆದಷ್ಟು ಬೇಗ ಈ ಸದನ ಆದ್ಮೇಲೆ ಯಾವ್ದಾದ್ರು ಬುಧವಾರ ಇಲ್ಲ ಗುರುವಾರ ತಗೊಳ್ತೀನಿ. ಯಾಕೆಂದ್ರೆ ಕಮಿಟಿಗೆ ತಾವೆಲ್ಲರೂ ಕೂಡ ಬಂದಿರ್ತೀರಿ. ಮೇಲ್ಮನೆಯಲ್ಲಿ ಯಾವತ್ತೂ ಕೂಡ ಕೆಲವು ಚಿಂತನೆಗಳು ನಡ್ತಾವೆ. ನೀತಿ ವಿಜ್ಞಾನ ಸರ್ ನೀವೇ ಕೊಟ್ರಿ, ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಸರ್. ಬುಕ್ ರೆಡಿ ಆಗಿದೆ ಸರ್, ಅದು Print ಆದ ತಕ್ಷಣ.
Right.
ಯಾಕೆಂದ್ರೆ ತಂದೆ ತಾಯಿಗೆ ಗುರುಗಳಿಗೆ ಗೌರವ ಕೊಡಲ್ಲ ಇವತ್ತು ಮಕ್ಕಳು, ಪಾಠ ಎಲ್ಲಿ ಓದ್ತಾರೆ? ನೈತಿಕ ಶಿಕ್ಷಣ ಎಲ್ಲ ಕಿತ್ಕೊಂಡು ಹೋಗಿದೆ, ಮತ್ತೆ ವಾಪಸ್ ತರ್ತಾ ಇರೋದು ಅಲ್ಲ sir.
Moral education ಒಂದು ಒಂದು ಪೀರಿಯಡ್ ಹಾಕ್ರಿ. Moral education, education,
ವಾರದಲ್ಲಿ ಹಾಕಿ ಅದಕ್ಕೆ ಎಕ್ಸಾಮ್ ಏನಿರೋದಿಲ್ಲ. ನೀವೆಲ್ಲರೂ ಕೂಡ ಅವತ್ತು ಏನೇನ್ ಸಜೆಷನ್ಸ್ ಕೊಟ್ಟಿದ್ರಿ, ನೀವೆಲ್ಲರೂ ಕೂಡ ಏನೇನ್ ಸಜೆಷನ್ ಕೊಟ್ಟಿದ್ರಿ, ಎಲ್ಲ ಪಕ್ಷದವರು ಕೂಡ ಬಹಳ ಒಳ್ಳೆ ಕೆಲಸವನ್ನ, ಯಾಕೆಂದ್ರೆ ನನಗೆಲ್ಲ ಗೊತ್ತಾಗದೇ ಇರ್ಬೋದು, ನನ್ನ ಇಲಾಖೆಗೆ ಗೊತ್ತಾಗದೇ ಇರ್ಬೋದು, ಆದ್ರೆ ನಿಮ್ಮ ಅನುಭವಗಳನ್ನ ಆ ನೀತಿ ವಿಜ್ಞಾನದೊಳಗೆ ಹಾಕ್ತಕ್ಕಂಥ ಕೆಲಸವನ್ನ ನೂರಕ್ಕೆ ನೂರು ರವಿಯವರೇ ಮಾಡ್ತೀವಿ.
moral education.
ಮಕ್ಕಳನ್ನ ಸರಿ ಹಾದಿಗೂ ಕೂರಿಸ್ಬೇಕಾಗತ್ತೆ, ಅದು ತಪ್ಪು ಹಾದಿಗೆ ಹೋಗಿದಾವೆ ಕೆಲವು, ಇಲ್ಲ ಅಂತ ಹೇಳೋದಿಲ್ಲ. ಅವರಿಗೆ ಸರಿಯಾಗಿರ್ತಕ್ಕಂಥ, ಆಮೇಲೆ ಇದು ಅವ್ರು ಎಷ್ಟು ಪಟ್ಟಿಗೆ ಅದು ಸರಿ ತಪ್ಪು ಅಂತಕ್ಕಂಥದ್ದನ್ನ ಅದು ಒಂದು ಕಡೆಗಿಟ್ಟು, ನಾವು ಶಿಥಿಲಗೊಂಡಿರ್ತಕ್ಕಂಥ ಮತ್ತು ಹೊಸ ಕೊಠಡಿಗಳನ್ನ ಅವಶ್ಯಕತೆ ಇರ್ತಕ್ಕಂಥ, ಯಾಕಂದ್ರೆ ಕೆಲವು ಸತಿ ಏನಾಗುತ್ತೆ, ನನಗೆ ಇಲಾಖೆ ಬರಬೇಕಾದ್ರೆ ಅಧ್ಯಕ್ಷ ಸುಮಾರು ಮೂವತ್ತು ನಲ್ವತ್ತು ಮಕ್ಕಳಿರೋ ಶಾಲೆ ಇಪ್ಪತ್ಮೂರು ಸಾವಿರ ಇದ್ವು, ನಲ್ವತ್ತಾರು ಸಾವಿರ ಶಾಲೆಯಲ್ಲಿ ಆ ಥರ ವ್ಯವಸ್ಥೆಯಲ್ಲಿ ನನಗೆ ಬಂದಿದ್ದು. ಈಗ ಫಸ್ಟ್ ಏನಂದ್ರೆ I C U ಇಂದ ನಾನು ಜನರಲ್ ವಾರ್ಡಿಗೆ ಕರ್ಕೊಂಬಂದಿಲ್ಲ, ರಿಕವರಿಗೆ ಬಂದು ಜನರಲ್ ವಾರ್ಡಿಗೆ ಬಂದು ಮೈನ್ ಸ್ಟ್ರೀಮಿಗೆ ಬರ್ಬೇಕು. ನಾನು ನನಗೆ ಬರ್ಬೇಕಾದ್ರೆ I C U ಅಲ್ಲಿ ಕೊಟ್ಟಾಗ ಈಗ ಅದು ಒಂದು ಹಂತದಲ್ಲಿದೆ. ನಾನು ನಾನು ಯಾವ್ದು ಯಾರನ್ನೂ ತೆಗೊಳ್ಳೋದಕ್ಕೆ ಹೋಗೋದಿಲ್ಲ, ಆದ್ರೆ ವಿಶ್ವಾಸ ಇದೆ ನಮ್ಮ ಸ್ವಂತ ಮಕ್ಕಳಿಗೆ ನಾವು ಯಾವ ರೀತಿ ನಾವು ಜವಾಬ್ದಾರಿಯನ್ನು ತಗೊಳ್ತೀವಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಇಲಾಖೆಗೆ ನಾವು ಒತ್ತನ್ನ ಕೊಡ್ತಕ್ಕಂಥದ್ದನ್ನ.
ಮಧುವರೇ, ಮಧು ಮಧುವರೇ ಒಂದೇ ನಿಮಿಷ, ಒಂದು ಸಲಹೆ. ಅಲ್ಲ, ನಿಮ್ಗೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ, ಒಂದು ಸಲಹೆ
ಅಲ್ಲ, ಒಂದೇ ಒಂದು ನಿಮಿಷ, ಅಲ್ಲ ನಾನು ಮುಗಿಸ್ಬಿಡ್ತೀನಿ
ರವಿ ರವಿ
ನೀವು ಜೋಡಿಸ್ಕೊಳಕ್ಕೆ
ಮುಗಿಸ್ಬಿಡ್ತೀನಿ ಮಾಡಿ.
ರವಿ ಅವ್ರು ಹೇಳಿ ಹೇಳಿ ಆಮೇಲೆ
ಒಂದು ಸಲಹೆ.
ವಿಶ್ವನಾಥ್ ಸಾಹೇಬ್ರೆ ವಿಶ್ವನಾಥ್ ಸಾಹೇಬ್ರೆ ವಿಶ್ವನಾಥ್ ಸಾಹೇಬ್ರೆ ಹೆಚ್ಚು ನಾನು ಬಂದಾಗ ನಲ್ವತ್ತ ಮೂವತ್ತ್ ಮೂರು ಸಾವಿರ ಕೋಟಿ ಇತ್ತು ಹಿಂದಿನ ಬಜೆಟ್ದು.
ಅವ್ರು ಹೇಳಿ ಅವ್ರು ಕೇಳಕತ್ತಿದ್ರು ಬರೋದು ನೋಟ್ ಮಾಡ್ಕೊಳ್ಳಿ.
ಇಂಟ್ರಿಮ್ ಬಜೆಟ್ ಅಲ್ಲಿ ಮೂವತ್ತೇಳು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇವಾಗ ಇತಿಹಾಸದಲ್ಲಿ ನಲ್ವತ್ತೆರಡು ಸಾವಿರ ಕೋಟಿಯನ್ನ ಮಾನ್ಯ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಖಜಾನೆ ಇದೆ ನಮ್ಮ ಹತ್ರ. ವ್ಯವಸ್ಥಿತವಾಗಿ ಖರ್ಚು ಮಾಡಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ತಕ್ಕಂಥ ವ್ಯವಸ್ಥೆನ ನಿಮ್ಮೆಲ್ಲರ ಸಜೆಷನ್ ನಾನು ನೂರಕ್ಕೆ ನೂರು ನಾ ಮಾಡ್ತೀನಿ ಅಂತಕ್ಕಂಥದ್ದು ವಿಶ್ವಾಸವನ್ನ ನಾನು ಹೇಳಬಲ್ಲೆ. ಇದೇನೇನು ನಾವು ಕಷ್ಟಪಟ್ಟಿದ್ದು ನಾವೆಲ್ಲರೂ ಸೇರಿ, ನಾನಲ್ಲ, ನೀವೆಲ್ಲರೂ ಮಾರ್ಗದರ್ಶನ ಕೊಟ್ಟು.